Audio Jungle.
ಬಡವರ ಭೂಮಿಗೆ ನಕಲಿ ದಾಖಲೆ ಸೃಷ್ಟಿ, ನ್ಯಾಯಕ್ಕಾಗಿ ಗೋಳಾಟ. ಬಡವರ ಭೂಮಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಉಳ್ಳವರು ಭೂಮಿ ಲಪಟಾಯಿಸುತ್ತಿರುವ ಘಟನೆಗಳು ಮಧುಗಿರಿ ತಾಲೂಕಿನಲ್ಲಿ ಹೆಚ್ಚಾಗಿದ್ದು, ಸದ್ಯ ನೊಂದ ರೈತರು ನಮಗೆ ನ್ಯಾಯ ಕೊಡಿಸುವಂತೆ ಗೋಳಾಡುತ್ತಿರುವ ಘಟನೆ ನಡೆದಿದೆ. ತಾಲೂಕಿನಲ್ಲಿ ಭೂಮಿಗೆ ಬಂಗಾರದ ಬೆಲೆ ಬಂದಿದ್ದು, ಇದರಿಂದಾಗಿ ಸಂಬಂಧಗಳ ಪರಿವೇ ಇಲ್ಲದೆ ಭೂ ದಾಖಲೆಗಳನ್ನು ತಿದ್ದಿ ಅವುಗಳ ಮೂಲಕ ಬಡವರನ್ನ ಬೀದಿಗೆ ತಳ್ಳುವ ಕೆಲಸ ಆಗಾಗ ನಡೆಯುತ್ತಿದೆ. ಐಡಿಹಳ್ಳಿ, ಕೊಡಿಗೆಹಳ್ಳಿ ಹೋಬಳಿಯಲ್ಲಿ ಹಾಗೂ ತುಮ್ಮಲ ಗ್ರಾಮದ 40 ಎಕರೆ ಭೂಮಿಯನ್ನ ಗೌರಿಬಿದನೂರಿನ ಬಲಾಢ್ಯರಿಗೆ ಖಾತೆ ಮಾಡಿಕೊಟ್ಟ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿಯೇ ನಡುಗಿ ಹೋಗಿದ್ದಾರೆ. ಈ ಘಟನೆ ಮಾಸುವ ಮುನ್ನವೇ ಈ ಘಟನೆಯು ನಡೆದಿದ್ದು, ಬಡವರು ನಮಗೆ ನ್ಯಾಯ ಕೊಡಿಸುವಂತೆ ಅಂಗಲಾಚಿದ್ದಾರೆ. ತಾಲೂಕಿನ ಪುರವರ ಹೋಬಳಿಯ ದೊಡ್ಡಗಾಳಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 4/1ರಲ್ಲಿನ 3.5 ಎಕರೆ ಭೂಮಿಯನ್ನ ಹಿಂದೆ ನಂಜುಂಡಪ್ಪನವರಿಂದ ದೊಡ್ಡ ಅಂಜಿನಪ್ಪ ಎಂಬುವರ ಕ್ರಯಕ್ಕೆ ಪಡೆದಿದ್ದು, ಅದನ್ನು ಪಹಣಿಯಲ್ಲಿ ಕೇವಲ ಅಂಜಿನಪ್ಪ ಅಂತ ಇದ್ದ ಮಾತ್ರಕ್ಕೆ ಇವರ ಸಹೋದರ ಚಿಕ್ಕ ಅಂಜಿನಪ್ಪ ಎಂಬುವವರ ಕುಟುಂಬದ ಮಕ್ಕಳಾದ ಜೂಲಪ್ಪ ಎಂಬುವವರು ನಕಲಿಯಾಗಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಸದರಿ ಮಾಲೀಕ ದೊಡ್ಡ ಅಂಜಿನಪ್ಪನವರ ಇಡೀ ಕುಟುಂಬಕ್ಕೆ ಭೂಮಿ ಇಲ್ಲವಾಗಿಸುವ ಸಂಚು ನಡೆಸಿದ್ದಾರೆಂದು ದೊಡ್ಡ ಅಂಜಿನಪ್ಪನವರ ಕುಟುಂಬದವರು ಆರೋಪಿಸಿದ್ದು, ನಾವ್ಯಾರೂ ಈ ದಾಖಲೆಗೆ ಸಹಿ ಹಾಕಿಲ್ಲ. ಈ ಬಗ್ಗೆ ತಹಶೀಲ್ದಾರ್ ಕೋರ್ಟ್ನಲ್ಲಿ ಪ್ರಕರಣ ನಡೆಯುತ್ತಿದ್ದು, ದೊಡ್ಡ ಅಂಜಿನಪ್ಪ ಕುಟುಂಬದ ಅಂಜನಮೂರ್ತಿ ಎಂಬುವವನಿಂದ ಮಾತ್ರ ಬೇರೆ ಸುಳ್ಳು ಹೇಳಿ ಪ್ರಕರಣ ಇತ್ಯರ್ಥಕ್ಕೆ ಸಹಿ ಮಾಡಿಸಿಕೊಂಡಿರುವ ಆರೋಪ ಕೇಳಿ ಬಂದಿದ್ದು, ಪ್ರಕರಣದ ಎಸಿ ಕೋರ್ಟ್ಗೆ ಹೋದರೂ ಸರಿ ನಮಗೆ ನ್ಯಾಯ ಬೇಕು ಎಂದು ತಿಳಿಸಿದ್ದಾರೆ. ಸದರಿ ದೊಡ್ಡ ಅಂಜಿನಪ್ಪ ಹಾಗೂ ಚಿಕ್ಕ ಅಂಜಿನಪ್ಪ ಸಹೋದರರು ಇವರ ಮೂರನೇ ತಲೆಮಾರಿನವರು. ಈಗ ಭೂಮಿಯ ಒಡೆತನಕ್ಕೆ ಹೋರಾಟ ಮಾಡುತ್ತಿದ್ದು, ದೊಡ್ಡ ಅಂಜಿನಪ್ಪ ಕೊಂಡ ಭೂಮಿಗೆ ಚಿಕ್ಕ ಅಂಜಿನಪ್ಪನ ಕುಟುಂಬದವರು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ನಮಗೆ ವಂಚಿಸಿದ್ದಾರೆಂದು ದೊಡ್ಡ ಅಂಜಿನಪ್ಪನ ಕುಟುಂಬದವರು ಆರೋಪಿಸಿದ್ದಾರೆ.
ಅಂತ ನಿಮ್ಮ ತಾತವ್ರದೇನೆ, ನಿಮ್ಮ ಯಜಮಾನ್ರಿಗೆ ಸಂಬಂಧಪಟ್ಟಿದ್ದೇನೆ.
ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಹಶೀಲ್ದಾರ್ ಹಿಂದೆ ಯಥಾಸ್ಥಿತಿ ಮುಂದುವರೆಸಿ ಆದೇಶಿಸಿದ್ದರು.
ನೀವು ಯಾರು ಸೈನ್ ಹಾಕಿಲ್ಲ.
ಆದರೆ ಈಗ ನಡೆದ ವಿಚಾರಣೆಯಲ್ಲಿ ಸದರಿ ಪ್ರಕರಣದ ದೂರುದಾರ ದೊಡ್ಡ ಅಂಜಿನಪ್ಪನ ಕುಟುಂಬದ ಓದು ಬರಹ ಬಾರದ ಅಂಜನಮೂರ್ತಿಗೆ ಬೇರೆ ವಿಚಾರದ್ದು ಎಂದು ತಿಳಿಸಿ ರಾಜಿಪತ್ರಕ್ಕೆ ಸಹಿ ಪಡೆದುಕೊಂಡಿರುವ ಬಗ್ಗೆ ಸ್ವತಃ ಅಂಜನಮೂರ್ತಿ ತಿಳಿಸಿದ್ದು, ನನ್ನ ಕುಟುಂಬದಲ್ಲಿ ಸುಮಾರು 25ರಿಂದ 30 ಸದಸ್ಯರಿದ್ದು ಅವರು ಯಾರೂ ಈ ಒಪ್ಪಿಗೆ ಪತ್ರಕ್ಕೆ ಸಹಿ ಮಾಡಿಲ್ಲ. ಓದು ಬರಹ ಬರದ ನನ್ನಿಂದ ಮಾತ್ರ ಅನ್ಯಾಯದಿಂದ ಸಹಿ ಮಾಡಿಸಿಕೊಂಡಿದ್ದಾರೆ. ನಮಗೆ ನಮ್ಮ ಪೂರ್ವಿಕರ ಭೂಮಿ ಬೇಕು, ಅಧಿಕಾರಿಗಳು ನಮಗೆ ನ್ಯಾಯ ಕೊಡಬೇಕು ಎಂದರು. ಕುಟುಂಬದ ಹಿರಿಯ ಸೊಸೆ ಲಕ್ಷ್ಮೀದೇವಮ್ಮ ಮಾತನಾಡಿ, ನಾನು ಈ ಕುಟುಂಬದ ಮೂರನೇ ತಲೆಮಾರಿನ ಸೊಸೆ. ಸದ್ಯ ಕುಟುಂಬದ ಹಿರಿಯ ಗಂಡಸರು ಮೃತಪಟ್ಟಿದ್ದು ಹೆಣ್ಣು ಮಕ್ಕಳೇ ಹೆಚ್ಚಿದ್ದಾರೆ. ನಮಗೆ ಸದರಿ ಜೂಲಪ್ಪನಿಂದ ಅನ್ಯಾಯವಾಗಿದೆ. ನಮಗೂ ಮಕ್ಕಳಿದ್ದು ಅವರ ಭವಿಷ್ಯದ ದೃಷ್ಟಿಯಿಂದ ನಮ್ಮ ಭೂಮಿ ನಮಗೆ ನ್ಯಾಯಯುತವಾಗಿ ಬರಬೇಕು. ಆದರೆ ಜೂಲಪ್ಪ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ತಹಶೀಲ್ದಾರ್ ಕೋರ್ಟಿನಲ್ಲಿ ಹಕ್ಕಿಗಾಗಿ ಓಡಾಡುತ್ತಿದ್ದಾರೆ. ಎಸಿ ಸಾಹೇಬರು ನಮ್ಮ ಭೂಮಿ ಬಗ್ಗೆ ಸೂಕ್ತವಾಗಿ ಪರಿಶೀಲಿಸಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಕಣ್ಣೀರು ಹಾಕಿದ್ದಾರೆ.
ದೂರುದಾರ ಅಂಜನಮೂರ್ತಿಯ ಪತ್ನಿ ನಾಗರತ್ನಮ್ಮ ಮಾತನಾಡಿ, ನಮಗೆಲ್ಲ ಸಣ್ಣ ಮಕ್ಕಳಿದ್ದಾರೆ. ಅವರ ಭವಿಷ್ಯದ ದೃಷ್ಟಿಯಿಂದ ನಮಗೆ ನಮ್ಮ ಭೂಮಿ ಬೇಕಿದೆ. ನಮ್ಮ ಪತಿ ಅಂಜನಮೂರ್ತಿಗೆ ಯಾರೂ ಇಲ್ಲದ ಸಮಯದಲ್ಲಿ ಒಂದಾಗುವ ಹಾಗೂ ನ್ಯಾಯ ಕೊಡಿಸುವ ಬಗ್ಗೆ ನಾಟಕವಾಡಿ ಓದು ಬರೆಯಲು ಬರದ ನನ್ನ ಪತಿಯಿಂದ ಕಾಗದಕ್ಕೆ ಸಹಿ ಪಡೆದಿದ್ದು ಈಗ ತಹಶೀಲ್ದಾರ್ ಕೋರ್ಟಿನಲ್ಲಿ ಅನ್ಯಾಯವಾಗಿದೆ. ನಮಗೆ ನ್ಯಾಯ ಬೇಕು. ನಮ್ಮ ಪೂರ್ವಿಕರ ಆಸ್ತಿಯನ್ನು ಅಧಿಕಾರಿಗಳು ಪರಿಶೀಲಿಸಿ ನಮಗೆ ನ್ಯಾಯ ಕೊಡಿಸಬೇಕು ಎಂದರು. ಕುಟುಂಬದ ಕೊನೆಯ ಮೊಮ್ಮಗಳು ವಸಂತ ಮಾತನಾಡಿ, ಈ ಭೂಮಿ ನಮ್ಮ ಮುತ್ತಾತನವರದ್ದು. ಇವರ ಸಹೋದರನ ಕುಟುಂಬದ ಜೂಲಪ್ಪ ಎಂಬುವವರು ನಮಗೆ ಅನ್ಯಾಯ ಮಾಡಿದ್ದು, ಇವರ ಹಿಂದೆ ಕೂಡ ಉಪ್ಪಾರಪಾಳ್ಯ ಗ್ರಾಮವೇ ನಮ್ಮದೆಂದು ಹೇಳಿ ದೊಡ್ಡ ರಾದ್ಧಾಂತವಾಗಿತ್ತು. ಇಂದಿನ ತಹಶೀಲ್ದಾರ್ ಸಿಗ್ಬತ್ತುಲ್ಲಾರವರೇ ಆಗ ಪರಿಶೀಲಿಸಿ ನಮ್ಮ ಊರನ್ನು ಉಳಿಸಿಕೊಟ್ಟರು. ಇಂತಹ ವ್ಯಕ್ತಿ ಈಗ ನಮ್ಮ ಭೂಮಿಯ ದಾಖಲೆಯನ್ನು ನಕಲಿಯಾಗಿ ಸೃಷ್ಟಿ ಮಾಡಿಕೊಂಡಿದ್ದು ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ. ನಾವು ಹೆಚ್ಚಾಗಿ ಮಹಿಳೆಯರೇ ಇದ್ದು ನಮ್ಮ ಕುಟುಂಬದಲ್ಲಿ ಗಂಡು ದಿಕ್ಕಿಲ್ಲವಾಗಿದೆ. ಇದನ್ನು ಅಧಿಕಾರಿಗಳು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಮ್ಮ ಭಾಗದ ಭೂಮಿಯನ್ನು ನಮ್ಮ ಕುಟುಂಬಕ್ಕೆ ಉಳಿಸಿಕೊಡುವಂತೆ ಮನವಿ ಮಾಡಿದ್ದು, ಜಮೀನಿನ ಸದರಿ ಜೂಲಪ್ಪನನ್ನು ಪ್ರಶ್ನಿಸಿದರೆ ನಮಗೆ ಬೆದರಿಕೆ ಹಾಕುತ್ತಾರೆ. ಈ ಜಮೀನನ್ನು ಈಗಲೂ ನಾವೇ ಉಳುಮೆ ಮಾಡುತ್ತಿದ್ದು ನಮಗೆ ತಾಲೂಕು ಆಡಳಿತ ನ್ಯಾಯ ಕೊಡಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ನಿಮ್ಮ ಹೆಸರೇನಮ್ಮ?
ಲಕ್ಷ್ಮೀ ದೇವಮ್ಮ ಸರ್.
ಯಾವ ಊರು?
ಉಪ್ಪರಪಾಳ್ಯ.
ನಿಮ್ಮ ಯಜಮಾನ್ರ ಹೆಸರು?
ಹನುಮಂತರಾಯಪ್ಪ.
ಅವ್ರ ತಂದೆ ಹೆಸರು?
ಅವ್ರ ತಂದೆ ಹೆಸರು ನರಸಿಂಹಪ್ಪ.
ಇದು ಅಂಜನಪ್ಪ ಅವರು ದೊಡ್ಡ ಅಂಜನಪ್ಪ ಅನ್ನೋರಿಗೆ ಜಮೀನು ಐತೆ ಅವ್ರದಾರ?
ಅವ್ರ ತಾತ. ನಮ್ಮ ಹ್ಞೂ.
ನೀವೆಲ್ಲ ಎಷ್ಟು ಜನ ಇದ್ದೀರಿ?
ನಾವೆಲ್ಲ ಇದ್ದೀವಿ, ಒಂದು 25 ಜನ 30 ಜನ ಇದ್ದೀವಿ.
ಈಗ ಬೇರೆ ಯಾರಿಗೋ ಇದ್ರ ಜಮೀನು ನಮ್ಮದು ಅಂತ ಹೇಳ್ಬಿಟ್ಟು ಅನ್ನೋದು ದಾಖಲೆ ಮಾಡ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏನು ಹೇಳ್ತೀರಾ ಅಂದರೆ ನಾವು ನಮಗೇನು ಗೊತ್ತಿಲ್ಲ, ನಮ್ಮ ಮೈದುನ ಅವನಿಗೆ ಗೊತ್ತಿಲ್ಲ. ಅವನ್ ತಾವು ಸೈನ್ ಹಾಕ್ಸ್ಕೊಂಡವ್ರೆ.
ಹ್ಞೂ.
ಸೈನ್ ಹಾಕಿಸ್ಕೊಂಡು ಅವನು ಫಸ್ಟ್ ಮಾತಾಡೋದೇ ಅವ್ನಿಗೆ ಬರೋಲ್ಲ. ಅವನ್ ತಾವೆಲ್ಲ ಸೈನ್ ಹಾಕಿಸ್ಕೊಂಡು ನಮ್ಮದೇ ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡಿ ನಾಶನ ಮಾಡ್ತಾವನ ಅಷ್ಟೇ.
ನಿಮ್ಗೆ ಇದು ಯಾರಿಗೂ ಗೊತ್ತಿಲ್ಲ?
ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾವು ಯಾರು ಸೈನು ಹಾಕಿಲ್ಲ, ನಮ್ಗೆ ಗೊತ್ತೂ ಇಲ್ಲ, ನಾವು ನೋಡಿ ಇಲ್ಲ.
ಹಾಂ. ಅದೇ ಅದು ಜಮೀನು ಅವ್ರು ನಮ್ಮದು ಅಂತ ಹೇಳ್ಬಿಟ್ಟು ಏನೋ ಬಂದೀಸ್ ಹಾಕ್ಸ್ಕೊಂಡಿದ್ರು.
ಅವ್ರದ್ದು ನಮ್ಮದು ಅಂದರೆ ಅವ್ರದ್ದು ಹೆಂಗೆ ಹೋಗ್ತೈತೆ ಸರ್?
ಹ್ಞೂ
ಅವರು ಚಿಕ್ಕಂಜಪ್ಪನ ಮಕ್ಕಳು, ನಾವು ದೊಡ್ಡಂಜಪ್ಪನ ಮಕ್ಕಳು.
ಹ್ಞೂ
ಅವ್ರ ಜಮೀನಿಗೆ ನಾವೇನೋ ಹೋಗಿದ್ದೀವಿ?
ಹ್ಞೂ
ನಮ್ದಿದು ಜಮೀನು, ನಮ್ಮ ತಾತವ್ರು ಸಂಪಾದನೆ ಮಾಡಿರೋದು.
ಹ್ಞೂ.
ಅವರೇನು ಅವರ ಅಪ್ಪ ಒಂದೇನು ನಾವು ಬಾಸ್ ಹಾಕೊಂಡಿರ್ತೀವಿ? ನಮ್ಮನ್ನು ಬಾಸ್ ಹಾಕೊಂಡು ನ್ಯಾಶನ ಮಾಡಿ ನನ್ನ ಮೈದನ್ಗೆನೆ ಸಂಬಳ ಇಕ್ಕೊಂಡು ಮೋಸ ಮಾಡಿ ನ್ಯಾಶನ ಮಾಡಿರು. ನಾವು ನ್ಯಾಶನವಾಗಿ ಹೋಗಿರೋದು. ನಮ್ಮ ಮಕ್ಕಳು ಯಾರು ನಮ್ಗೆ ಗಂಡ್ದಿರಿಲ್ಲ, ಎಲ್ಲ ಸತ್ತೋಗ್ಯವ್ರೆ. ಯಾರವ್ರು ನಮಗೆ? ನಾವಿರೋದು ಹೆಣ್ಣೆಂಗಸರು, ನಮ್ಮ ಕೈಲಾಗ್ತೈತೆ. ನಾನು ನೋಡಿದ್ರೆ ಕುಂಟಿ ಬಿಡು ಅಂದರೆ ಅದು ಹೆಂಗೆ ಬಿಡ್ತಾರೆ?
ಯಾರು ಹಿಂಗೆಲ್ಲ ಮಾಡಿಸ್ಕೊಂಡ್ರು ದಾಖಲೆಗಳನ್ನ?
ಜೂಲಪ್ಪ.
ಜೂಲಪ್ಪ ಅವ್ರೇನಾಗ್ಬೇಕು ನಿಮಗೆ?
ಅವರು ಅದೇ ಸಿಕ್ಕಾಯ್ಪುರ ಅಂತಂದಿರು, ಅವ್ರು ದೊಡ್ಡಂಜಪ್ಪ ಚಿಕ್ಕಂಜಪ್ಪ ಅಂತಂದಿರು. ಮೋಸ ಮಾಡಿ ಹಂಗೆ ಮಾಡ್ಕೊಂಡಿರೋದು. ನನ್ನ ಮೈದ ಬೇರೆ ಮನೆಗೆ ಇಕ್ಕೊಂಡಿದ್ದೆ ಅವನ್ನ. ಇಕ್ಕೊಂಡು ಅವನಿಗೆ ಹೊಡೆದು ಬಡ್ದು ಎಲ್ಲ ಮಾಡಿಬಿಟ್ಟು ಅವನ್ ತವ ಇದು ಇದು ಮಾಡ್ಕೊಂಡು ನಾವು ದುಡ್ಡು ತಗೊಂಡಿದ್ದೀವಿ. ನಮ್ಗೆ 1 ರೂಪಾಯಿ ಕೊಟ್ಟಿಲ್ಲ. ಬರೀ ಇವಾಗನೂ ಕೇಳ್ತೀನಿ, 1 ರೂಪಾಯಿ ಕೊಟ್ಟವನೇ ನಮ್ಮನ್ನ?
ನೀವು ಸೈನು ಹಾಕಿಲ್ಲ.
ಹ್ಞೂ, ನಾವು ಹಾಕಿಲ್ಲ, ಯಾರೂ ಹಾಕಿಲ್ಲ, ಸೈನು ಹಾಕಿಲ್ಲ, ನಾವು ಏನೂ ಮಾಡಿಲ್ಲ, ನಮ್ಗೆ ಗೊತ್ತೇ ಇಲ್ಲ. ಸುಮ್ಮನೆ ಅವನಿಗೆ ದುಡ್ಡು ಕೊಟ್ಟಿದ್ದೀವಿ, ಮಾರಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡವ್ನಿ.
ನಿಮ್ಮ ಹೆಸರೇನಮ್ಮ?
ನಾಗರತ್ನ.
ನಿಮ್ಮ ಯಜಮಾನ್ರು?
ಆಂಜನೇಯಮೂರ್ತಿ.
ಯಾರವರು?
ಈಗ ಸರ್.
ಅವರೇನಾ? ಅವರು ಈ ಜಮೀನ್ಗೆ ಏನಾಗಬೇಕು ಅವ್ರಿಗೆ?
ವಾಸ ಸರ್.
ಹಾಂ?
ಮೊಮ್ಮಗ, ತಾತನ ಮೊಮ್ಮಗ.
ನಮ್ಮ ನೀವು ಸೊಸೆನಾ?
ನಾವು ಸೊಸೆ ಸರ್.
ಏನು ಕತೆ? ಈ ಜಮೀನು ಯಾರು ಮಾರಾಟ ಮಾಡಿದ್ರಮ್ಮ ನೀವು?
ಸರ್, ಜೂಲಪ್ಪ ನಾನು ಅವಾಗ ಬೋಗಿಗಂತ ಹಾಕಿದ್ವಿ ಸರ್. ಇದು ನಮ್ದೆ ಅಂತ ಬರ್ಸ್ಕೊಂತಾನೆ ಸರ್. ನಮ್ಮ ಮನೆಯವ್ರಿಗೆ ಏನು ಗೊತ್ತಾಗಲ್ಲ, ಅಮಾಯಕ ಸರ್, ಓದಲ್ಲ ಬರೆಯಲ್ಲ, ಏನು ಗೊತ್ತಾಗಲ್ಲ.
ಹ್ಞೂ
ಫೋನ್ ಕಿತ್ಕೊಂಡು ಸೈಡ್ಗೆ ಇಕ್ಕೊಂಡು ಸೈನ್ ಹಾಕಿಸ್ಕೊಂಡವ್ರೆ ಸರ್.
ಹ್ಞೂ
ತಹಸೀಲ್ದಾರ್ ಹತ್ರ ಹೋದ್ರೆ ಸೈನ್ ಆಗೋಗೈತೆ, ಆಗಲ್ಲ ಇದು ಅಂದರು ಸರ್.
ಹ್ಞೂ ಈಗ ನೀವು ಸೈನ್ ಹಾಕಿದ್ರಾ?
ಇಲ್ಲ ಸರ್, ನಮ್ಮ ಮನೇಲಿ ಯಾರೂ ಸೈನ್ ಹಾಕಿಲ್ಲ ಸರ್. ನಮ್ಮ ಅಕ್ಕವರು ನಮ್ಮ ಭಾವರು ಯಾರೂ ಸೈನ್ ಹಾಕಿಲ್ಲ ಸರ್.
ಎಷ್ಟು ಜನ ಟೋಟಲ್ ಇದಕ್ಕೆಲ್ಲ ನನ್ನ ವಾರಸುದಾರರು?
ಸರ್, ಒಂದು 30 ಜನ ಇದ್ದೀವಿ ಸರ್.
ಹಾಂ, ಅವ್ರು ಯಾರೂ ಸೈನ್ ಹಾಕಿಲ್ಲ?
ಯಾರೂ ಹಾಕಿಲ್ಲ ಸರ್.
ಹಾಂ, ಈಗ ಬೋಕಿಗೆ ಅಂತ ತಗೊಂಡು ಹಿಂಗೆ ಅನ್ಯಾಯ ಮಾಡ್ತಾವ್ರೆ.
ಮಾಡ್ತಾವ್ರಿ ಸರ್.
ನೆಕ್ಸ್ಟ್ ನೀವು ಏನು ಮಾಡ್ತೀರಾ?
ಸರ್, ನಾವು ಇದಕ್ಕೆ ಹೋಗ್ತೀವಿ ಸರ್, AC ಕೋರ್ಟ್ಗೆ ಹೋಗ್ತೀವಿ ಸರ್.
ಹ್ಞೂ ಸರಿ.
ಏನಮ್ಮ ನಿನ್ನ ಹೆಸರು?
ವಸಂತ.
ಜಮೀನು ಯಾರ್ದಿದು?
ನಮ್ಮ ಮುತ್ತಾತಂದು ಸರ್. ನಮ್ಮ ತಾತ ದೊಡ್ಡಂಜನಪ್ಪ.
ಅವ್ರ ಹೆಸರು? ಹೌದಾ? ಈಗ ಇಲ್ಲಿ ಜಮೀನು ನೀವ್ಯಾರ ಮಾರಾಟ ಮಾಡಿದ್ದೀರಾ ಜೂಲಪ್ಪನವ್ರಿಗೆ?
ಇಲ್ಲ ಸರ್, ನಾವೇನು ಮಾರಾಟ ಮಾಡಿಲ್ಲ.
ಹ್ಞೂ
ಅವರು ನಮ್ಮ ಅಪ್ಪ ಅವರಿಗೆಲ್ಲ ಮೋಸ ಮಾಡಿ ಇದು ಬೋಗಿಕೆ ಅಂತ ಹೇಳಿ ಇಟ್ಟಿಸ್ಕೊಂಡು ಎಲ್ಲ ಇದು ಮೋಸ ಮಾಡಿಬಿಟ್ಟು ಇದು ಮಾಡ್ತಾವ್ರೆ ಸರ್ ಅವರೆಲ್ಲ.
ನೀವ್ಯಾರು ಸೈನ್ ಹಾಕಿಲ್ವಾ?
ನಾವು ಯಾರು ಸೈನ್ ಹಾಕಿಲ್ಲ ಸರ್. ನಾವು ಮೊಮ್ಮಕ್ಕಳು ಆಗಲಿ, ಸೊಸೆಂದ್ರೆ ಆಗಲಿ, ಮಕ್ಕಳೇ ಆಗಲಿ ಯಾರೂ ಹಾಕಿಲ್ಲ ಸರ್.
ಜೂಲಪ್ಪ ಅಂದ್ರೆ ನಿಮ್ಮ ಕುಟುಂಬದವರೇನಾ, ಸಂಬಂಧಿಕರ?
ಸಂಬಂಧಿಕರ ಸರ್.
ಅವ್ರಿಗೆ ಜಮೀನ್ ಮೇಲೆ ಹಾಕಿಲ್ವಾ?
ಇಲ್ಲ ಸರ್, ಅವ್ರಿಗೇನು ಹಾಕಿಲ್ಲ. ಅದು ನಮ್ಮ ತಾತ ಇದು ಮಾಡ್ಕೊಂಡು ನಮ್ಮ ತಾತ ಸಂಪಾದನೆ ಮಾಡಿರೋದು ಇದು.
ಹಾಂ, ಮತ್ತೆ ಇದನ್ನ ಹೆಂಗ್ ಬರ್ಸ್ಕೊಂಡ್ರು ಇವರೆಲ್ಲ ಇದನ್ನ?
ಗೊತ್ತಿಲ್ಲ ಸರ್. ನಮ್ಮ ಚಿಕ್ಕಪ್ಪ ಅವರು ಅವ್ರನ್ನೆಲ್ಲರನ್ನೂ ಬೋಗಿ ಅವರು ಇದ್ರಲ್ಲಿ ಇಟ್ಕೊಂಡು ಸಂಬಳ ಇಟ್ಕೊಬಿಟ್ಟು ಇದು ಮಾಡಿಸ್ಕೊಂಡು ಬಡ್ದು ಹೊಡೆದು ಇದು ಮಾಡಿಸ್ಕೊಂಡಿರೋದು ಸರ್ ಇವರು.
ಹ್ಞೂ ಅಲ್ಲ, ಅವ್ರು ಹಾಕಿದಾರೆ ಸರಿ, ನೀವು ಯಾರು ಹಾಕಿಲ್ವಾ ಸೈನು?
ನಾವು ಯಾರೂ ಹಾಕಿಲ್ಲ ಸರ್.
ನಿಮ್ಮ ತಾಯಿಯವರು ಯಾರು ಹಾಕಿಲ್ಲ?
ನಮ್ಮ ತಾಯಿಯವರು, ನಮ್ಮ ಮನೆಗೆ ಯಾರು, ನಮ್ಮ ಅಕ್ಕ ತಂಗಿಯರು ಯಾರೂ ಹಾಕಿಲ್ಲ ಸರ್.
ಹ್ಞೂ ಯಾರು ಜೂಲಪ್ಪ?
ಜೂಲಪ್ಪ ಅಂದರೆ
ಚಿಕ್ಕಂಜನಪುರ.
ಚಿಕ್ಕಂಜನಪ್ಪನ ಮಗ.
ಹಾಂ,
ಊರಿಂದು ಹಂಗೆ ಇದು ಮಾಡಿದ್ದಾರೆ ಸರ್. ಊರಿಂದು ಅಷ್ಟೇ ಸರ್. ಆ ಊರು ಎಲ್ಲ ನಮ್ಮ ಉಪ್ಪರ್ಪಾಳ್ಯ ಸರ್.
ಯಾವ ಊರು? ಹಾಂ,
ಉಪ್ಪರ್ಪಾಳ್ಯದ ಇದೂ ಅಷ್ಟೇ ಸರ್. ನಮ್ಮ ಅಪ್ಪನ ಹೆಸ್ರಲ್ಲಿತ್ತು ಸರ್. ನಮ್ಮ ಅಪ್ಪನೂ ಹಿಂಗೆ ಇದು ಮಾಡಿಬಿಟ್ಟು ನಮ್ಮ ಅಪ್ಪನ ಹತ್ರ ಎಲ್ಲ ಬೆಟ್ಟು ಸೈನುಗಳೆಲ್ಲ ಹಾಕ್ಸ್ಕೊಬಿಟ್ಟು ಊರಿನ ಸಮಸ್ಯೆದಲ್ಲೂ ಹಂಗೆ ಮಾಡಿದ್ರು ಸರ್. ಇವಾಗ ಹೊಲದ್ದು ಹಂಗೆ ಮಾಡ್ತಿದ್ದಾರೆ. ನಮಗೆಲ್ಲ ಮೋಸ ಮಾಡ್ತಾವ್ರೆ ಸರ್ ಅವ್ರು ಜೂಲಪ್ಪ ಅನ್ನೋರು.
ಊರಿಂದ ಏನು ಮಾಡಿದ್ರಮ್ಮ?
ಸರ್ ಊರಿಂದು ಅಷ್ಟೇ ಸರ್. ಊರೆಲ್ಲ ಇಡೀ ಊರೂರೇ ಬರ್ಸ್ಕೊಬಿಟ್ಟಿದ್ರು ಸರ್ ಅವರೆಲ್ಲ.
13 ಎಕರೆ ಪ್ಲಾಟು.
ನಮ್ಮ ಅಪ್ಪನಿದ್ರಿಂದ, ನಮ್ಮ ದೊಡ್ಡಪ್ಪನಿಂದನೂ ನಮ್ಮ ಅಪ್ಪನಿಂದ.
ಹ್ಞೂ, ತಿರ್ಗಿ ಏನಾಯ್ತು ಈಗ?
ನಮ್ಮಪ್ಪ ಸತ್ತೋದ್ಮೇಲೆ ಮತ್ತೆ ಊರಿಂದ ಇದೆಲ್ಲ ಕೇಳಿದ್ರೆ ಅವಾಗೂ ಅದೇ ಥರನೇ ದೌರ್ಜನ್ಯದ ಮೇಲೆಲ್ಲ ಮಾತಾಡಿ ಇದು ಮಾಡಿದ್ರು ಸರ್ ಅವರು. ಇವಾಗಲೇ ಹೊಲದ್ದು ಇದು ಮಾಡಿಬಿಡ್ತಾವ್ರೆ ಸರ್ ಅವರು. ಹೊಲದ್ದು ಅಷ್ಟೇ ಸರ್. ಹೊಲದ್ ನಾವೇನಾನ ಕೇಳಕ್ ಹೋದ್ರೆ ಹೆಂಗಂದ್ರಂಗೆ ಬಾಯಿಗೆಲ್ಲ ಬಂದು ಮಾತಾಡ್ತಾರೆ, ಮೀಸೆ ತಿರ್ಕೊಂಡು ಓಡಾಡ್ತಾನೆ, ಕಡಿತೀನಿ ಅಂತ ಹೇಳ್ತಾನೆ, ಮನೆ
ಹ್ಞೂ
ಅರ್ಧ ರಾತ್ರಿಲೆಲ್ಲ ಬೆದರಿಕೆ ಹಾಕೋದು, ರಾತ್ರಿ ಹೊಡಿಯೋದು.
ಹತ್ರಕ್ಕೆ ಬಂದು ಬೆದರಿಕೆ ಹಾಕ್ತಾನೆ ಸರ್. ನಾವ್ ಹೆಣ್ಮಕ್ಳು, ನಾನು ತರಕಾರಿ ವ್ಯಾಪಾರ ಮಾಡಕ್ ಹೋಗ್ತೀನಿ ಸರ್. ತರಕಾರಿ ತಗೊಬರಕ್ಕೂ ಹೋಗಲ್ಲ ಸರ್ ನಾನು.
ಹ್ಞೂ
ಇವಾಗ ಆ ವ್ಯಾಪಾರಕ್ಕೂ ಹೋಗ್ತಿಲ್ಲ ಸರ್, ಬಿಟ್ಬಿಟ್ಟಿದ್ದೀನಿ. ಬೆದರಿಕೆ ಮಾಡ್ತಾನೆ ಸರ್. ಗೊಂದಹಳ್ಳಿ ರೋಡಲ್ಲಿ ನಿಂತ್ಕೊಂಡು ನೀನು ಹೆಂಗ್ ಓಡಾಡ್ತೀಯೋ ಓಡಾಡು ಅಂತ ಹೇಳ್ತಾನೆ ಸರ್ ಅವನು.
ಹ್ಞೂ
ಹಂಗೆಲ್ಲ ಬೆದರಿಕೆ ಹಾಕ್ತಾನೆ. ಊರಿಂದೆಲ್ಲ ಆ ಥರ ಮಾಡಿ ಇವಾಗಲೇ ಹೊಲದಕ್ಕೂ ಇದೇ ಥರನೇ ಬರ್ತಾನೆ ಸರ್.
ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿಲ್ವಾ ಇಲ್ಲ ಸ್ಟೇಷನಲ್ಲಿ?
ಕೊಟ್ಟಿದೀವಿ ಸರ್, ಎಲ್ಲ ಕೊಟ್ಟಿದೀವಿ, ಕಂಪ್ಲೇಂಟು ಕೊಟ್ಟಿದೀವಿ, ಎಲ್ಲ ಆಗೋಯ್ತು ಸರ್. ಊರಿನ ಜನ ಸಹ ಸಪೋರ್ಟ್ ಇದ್ರು ಸರ್ ನಮಗೆ ಅವಾಗ.
ಹಾಂ,
ಎಲ್ಲ ಕೊಟ್ಟಿದೀವಿ ಸರ್. ಅವ್ನಿಗೇನು ಇದು ಮಾಡೋಕ್ಕಾಗ್ತಿಲ್ಲ ಸರ್. ಇವಾಗಲೇ ಹೊಲದ್ದೆಲ್ಲ ಇದು ಮಾಡ್ತಾವನೆ ಸರ್.
ಹ್ಞೂ.
ಈಗ ಇದು ಬಿಟ್ಟರೆ ನೆಕ್ಸ್ಟ್ ಕೋರ್ಟ್.
ಸಿ ಕೋರ್ಟಲ್ಲಿ ಅವ್ರು AC ಕೋರ್ಟಲ್ಲಿ ಇದು ಮಾಡಿಕೊಟ್ರೆ ಎಲ್ಪ್ ಆಗುತ್ತೆ ಸರ್ ನಮ್ಗೆ ಒಂದು ಸ್ವಲ್ಪ. ನಮಗೆ ತುಂಬ ಅನ್ಯಾಯ ಆಗೋಗ್ಬಿಟ್ಟೈತೆ ಸರ್. ನಮ್ಮ ಚಿಕ್ಕಪ್ಪಂಗೆ ಏನೋ ಗೊತ್ತಿಲ್ಲ, ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಂದ್ರಲ್ಲೇ ಕರ್ಕೊಂಡೋಗಿ ಸೈನ್ ಹಾಕ್ಸ್ಕೊಂಡು ಇದು ಮಾಡಿಸ್ಕೊ ಬಂದವನೆ ಸರ್. ಬಡ್ದು ಹೊಡೆದು ಕರ್ಕೊಂಡು ಹೋಗ್ತಾರೆ. ಕೇಳಿದ್ರೆ ನಾವೇನೋ ಹೋಗಿ ಕೇಳಿದ್ರೆ, ನೀನು ನೋಡಿದ್ಯಾ, ನೀನು ಎಲ್ಲಾದ್ರೂ ನೋಡಿದ್ಯಾ ನಾವು ಕರ್ಕೊಂಡು ಹೋಗಿರೋದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾರೆ ಸರ್ ಅವರು. ನಮ್ಮ ಅಪ್ಪಂಗೂ ಹಂಗೆ ಮಾಡಿರೋದು ಸರ್. ನಮ್ಮ ಅಪ್ಪರಿಗೂ ಅದೇ ಥರನೇ ಮಾಡಿ ನಮ್ಮಪ್ಪ ಎಲ್ಲ ಸತ್ತೋದ್ಮೇಲೆ.
ಈಗ ಅವ್ರು ಯಾರು ಬಂದಿಲ್ಲ?
ಅವ್ರು ಯಾರು ಬಂದಿಲ್ಲ ಸರ್.
ಎಷ್ಟು ವರ್ಷದಿಂದ ಮಾಡ್ತೀರಾ ಉಳುಮೆ? ಮೊದಲಿಂದನೂ ನೀವೇ ಮಾಡ್ತಿರೋದಾ?
ಮೊದಲಿಂದ ಇಲ್ಲ ಸರ್, ಫಸ್ಟ್ ಅವ್ರು ಮಾಡ್ತಿದ್ರು. ಮೊನ್ನೆ ನಮ್ಮ ಅಪ್ಪ ಸತ್ತೋದ್ಮೇಲೆ ನಾವು ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಗೇಯಿಸಿ ಹುಳ್ಳಿ ಕಾಳೆಲ್ಲ ಚೆಲ್ಲಿದ್ವಿ.
ಈಗ ನೀವೇ ಮಾಡ್ತೀರಾ? ನೀವೇ ಅನುಭವದಲ್ಲಿದ್ದೀರಾ?
ಇವಾಗ ನಾವೇ ಮಾಡ್ತಿದ್ವಿ ಸರ್. ಇವಾಗ ಏನು ಹಾಕಿಲ್ಲ, ಬೀಳೈತೆ.
ನಾವು ಬೋಗಿ ಕಿಟ್ಟಿದೀವಿ ಅಂತಂದು ಬಿಡ್ಸ್ಕೊಳಕ್ ಹೋದ್ರೆ ಇಲ್ಲ ಅಂತಂದು.
ನಾವು ಬೋಗಿ ಕಿಟ್ಟಿದ್ವಿ, ಬಿಡ್ಸ್ಕೊಳಕ್ ಹೋದ್ರೆ ಕೊಡಲ್ಲ, ಅದೇನ್ ಮಾಡ್ಕೋತೀವಿ. ವಿಡಿಯೋ ಸಮೇತ ಐತೆ ಸರ್ ನನ್ನ ಹತ್ರ. ಅವ್ನು ಮಾತಾಡಿರೋ ವಿಡಿಯೋ, ಪ್ರತಿಯೊಂದು ವಿಡಿಯೋ, ಪ್ರತಿಯೊಂದು ರೆಕಾರ್ಡ್ಸು ನನ್ನ ಹತ್ರ ಇದೆ ಸರ್. ನನ್ನ ಫೋನಲ್ಲಿ ಇಟ್ಕೊಂಡಿದ್ದೀನಿ ಹಂಗೆ.
ಸರಿ, ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀರಾ?
ಹಾಂ ಸರ್, ಮಾಡ್ತೀನಿ.
ಸರಿ, ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡು.
ಚಿಕ್ಕಂಜಮುಖಿ ಸರ್.
ನೀನ್ ಜಮೀನವ್ರಿಗೆ ಏನಾಗಬೇಕು ತಾತ?
ನಮ್ಮ ಕಾಕ ಆಗ್ಬೇಕು ಸರ್.
ಅವ್ರ ಹೆಸರು?
ದೊಡ್ಡಂಜನಪ್ಪ.
ಯಾವ ಊರು? ನಿಮ್ಮ ಊರು ಯಾವುದು?
ಉಪ್ಪಾರಪಾಳ್ಯ.
ಪಾಳ್ಯ. ಏನ್ ಜಮೀನ್ ಮೇಲೆ ಕೇಸ್ ನಡೀತಿತ್ತಾ?
ಹ್ಞೂ ಸರ್, ಜಮೀನ್ ಮೇಲೆ ಕೇಸ್ ಹಾಕಿದ್ವಿ.
ಯಾರು ಹಾಕಿದ್ದಿದ್ದು?
ಚೂರಪ್ಪ ಅಂಬನು, ನಾವು ಅಯ್ಯಪ್ಪ ಚಿಕ್ಕಂಜನಪ್ಪನ ಮಗ. ನಾವು ದೊಡ್ಡಂಜನಪ್ಪನ ಮಗ. ನಾವು ಸ್ವಲ್ಪ ದಿನ ಮುಂಚೆ ಒಂದು ಸ್ವಲ್ಪ ಇದು ಬೋಗಿ ಕ್ಯಾಂಪ್ಗೆ ಹಾಕ್ಕೊಟ್ಟಿದ್ವಿ. ಆ ಬೋಗಿ ಕ್ಯಾಂಪ್ಗೆ ಹಾಕ್ಕೊಟ್ಟಿರೋದನ್ನ ನಮ್ಮ ಅಣ್ಣನೇ ಬಿರೋ ಅನ್ಕೊಂಡು ನಾವು ಹೋಗಿ ಬಿರೋ ಅಂತ ಒಂದು ಸ್ವಲ್ಪ ದಿನ ಕೊಟ್ವಿ. ಸ್ವಲ್ಪ ದಿನ ಆದ್ಮೇಲೆ ನಾವು ನಿನ್ನ ದುಡ್ಡು ನಿಂಗೆ ವಾಪಸ್ ಕೊಡ್ತೀವಣ್ಣ, ನೀವು ನಿನ್ನ ದುಡ್ಡು ತಕ ಅಗ್ರಿಮೆಂಟ್ ನಮ್ಗೆ ವಾಪಸ್ ಕೊಡ್ರಿ, ನಾವು ಬೋಗಿಗೆ ಹಾಕ್ಕೊಟ್ಟಿರೋದು ಅಂತ ಕೇಳಿದ್ವಿ. ಏ ಇಲ್ಲ, ನಾನು ಬೋಗಿಗೆ ಹಾಕೋ ಕೊಡಲ್ಲ ಅಂತ ರೋಪ್ ಹಾಕ್ದ. ರೋಪ್ ಹಾಕಿ ಸರಿ ಏನಪ್ಪ ಆರಣ ಹೋಗಿ ಅಂತ ಕೇಳ್ಕೊಂಡ್ವಿ. ನಮ್ಮ ಜಮೀನು ಬೋಗಿಗೆ ಹಾಕ್ಕೊಟ್ಟಿರೋ ನಮ್ಗೆ ಕೊಡಪ್ಪ ಅಂತ ಕೇಳಿದ್ವಿ. ಏನೋ ಅಣ್ಣನೇ ಮಾಡ್ಕೊಂಡು ತಿಂಬ್ರಿ ಬಿಡು ಅಂತೇಳಿ ಕೊಟ್ಟಿದ್ವಿ. ಅವಾಗ ಬೋಗಿಗೆ ಹಾಕ್ಕೊಟ್ಟಿರೋದು ನಮಗೆ ವಾಪಸ್ ಕೊಡಲಿಲ್ಲ. ಸರಿ ಅಂತೇಳಿ ನಾವು ಕೋರ್ಟ್ಗೆ ಹಾಕೊಂಡ್ವಿ. ಕೋರ್ಟ್ಗೆ ಹಾಕೊಂಡ್ಮೇಲೆ ಹಿಂಗೆ ಒಂದು ಹೆಚ್ಚು ಕಮ್ಮಿ ಉಗಾದಿ ಹಬ್ಬದಿಂದ ಆಶೆಗೆ ಹಾಕೊಂಡಿರೋದು. ನಾವು ಕೋರ್ಟ್ ಕಚೇರಿ ಅರಿಗೂ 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 ಸಾಕಾಗಿತ್ತು. ನಾವು ಬರುವ ಕೂಲಿ ಮಾಡ್ಕೊಂಡು ತಿಂಬೋದು ಡೈಲಿ ಎಲ್ಲಿಂದ ತಗೋಣ ದುಡ್ಡು? ನಾವು ಸಾಕಷ್ಟು ಹೆಣಗ್ಬಿಟ್ಟಿದ್ದೆ. ನಾನೇನು ಮಾಡಿದೆ, ಮೊನ್ನೆ ದಿವಸ ಮಧುಗಿರಿಗೆ ಹೋಗಿದ್ದೆ. ಅಲ್ಲಿ ಸಿಕ್ಕದ ನಮ್ಮ ಅಣ್ಣ ಜೋರಪ್ಪ ಅಂಬನು. ಏ ಸುಮ್ಮನೆ ನಾನು ನೀನು ಕೋರ್ಟಿಗೆ ಯಾಕಾರ ಅರಿಯೋದು, ಇಬ್ಬರು ಏನೋ ಒಂದು ಮಾಡ್ಕೊಳ್ಳೋಣ. ನೀನು ಅರ್ಜಿಗಾರ ನಾನು ಒಬ್ಬನೇ ಹಾಕಿದ್ದು, ನಮ್ಮ ಕುಟುಂಬ ಕಡೆಯಿಂದ ನಾನು ಒಬ್ಬನೇ ಅರ್ಜಿ ಹಾಕಿದ್ದೆ. ಎಲ್ಲರೂ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ರು. ಅದೇನಾಗೈತೆ, ಅವನು ಎಲ್ಲರಿಗೂ ನಿಮಗೂ ಏನೋ ಸ್ವಲ್ಪ ಕೊಡ್ತೇನೆ, ಎಲ್ಲ ರಾಜಿ ಮಾಡ್ಕೊಳ್ಳೋಣ, ಯಾಕೆ ಸುಮ್ಮನೆ ಕೋರ್ಟು ಕಚೇರಿ ತಿರುಗೋದು, ಹೋಗಿ ಬಿಡ, ಎಲ್ಲರಿಗೂ ಒಂದೊಂದು ಎಕರೆ 3 ಎಕರೆ ಐತೆ, ಮೂವರು ಭಾಗ ಮಾಡ್ಕೊಂಡ್ರೆ ಸ್ವಲ್ಪ ಭಾಗ ಮಾಡ್ಕೊಳ್ಳೋಣ ಎಲ್ಲರೂ ಕುಟುಂಬದಲ್ಲಿ ಅಂತ ಹೇಳ್ದ. ನಾನು ಆಯ್ತು ಏನು ಮಾಡ್ಬೇಕಣ್ಣ ಅಂತ ಕೇಳಿದೆ. ಏನು ಮಾಡೋದೇನು ಬೇಕಿಲ್ಲ, ನಿನ್ನ ಕಡೆಯಿಂದ ಒಂದು ಸೈನ್ ಹಾಕು, ಆ ಸೈನ್ ಒಂದು ಹಾಕು, ನಿಮಗೆಲ್ಲ ನಾನು ಜಮೀನು ಭಾಗ ಕೊಡ್ತೀನಿ, ಯಾಕೆ ಸುಮ್ಮನೆ ಕೋರ್ಟು ಕಚೇರಿ ತಿರುಗೋದು, ನಂದು ದುಡ್ಡು ಖರ್ಚು ನಿನಗೂ ದುಡ್ಡು ಖರ್ಚು ಅಂತ ಹೇಳ್ದ. ಸರಿ ಆಯ್ತು ಬಿಡು ಅಂತ ನಮ್ಮ ಅಣ್ಣನೇ ಕಾಣೆ, ದೊರಪ್ಪನ ಸಿರಪ್ಪನ ಮಕ್ಕಳು ಹಿಂಗೆ ಅವಾಗ ನಂಬ್ರೆ ಹಿಂಗೆ ಯಾರು ನಂಬ್ರೆ. ಆ ಪರಿಸ್ಥಿತಿ ಒಳಗೆ ನನಗೂ ನಮ್ಮವರೆಲ್ಲ ಅವ್ರು ಎಂಬುದು ನಾನು ತರಂಬ್ಲಿಲ್ಲ ಗಮನ.
ತಗೊಂಬಿಟ್ಟು ಏನು ಮಾಡ್ಬೇಕು, ನಮ್ಮ ಅಣ್ಣ ಹಿಂಗೆ ನಂಬಿ ಎಲ್ಲ ಭಾಗ ಮಾಡ್ಕೊಬಿಡೋಣ, ಸೈನ್ ಹಾಕಪ್ಪಿ ರಾಜಿ ಪೇಪರ್ ಅಂತ. ನನಗೆ ಅದು ಅದ್ರಾಗ ಬೇರೆ ನನಗೆ ಓದೋಕ್ಕೂ ಬರೆಯೋಕ್ಕೂ ಬರಲ್ಲ, ನಂಗೆ ನ್ಯಾಯವಾಗಿ ನಂಗೆ ಸೈನ್ ಹಾಕೋಕ್ಕೂ ನಂಗೆ ಬರಲ್ಲ. ಹಂಗೆ ಬಿದ್ದು ಹಿಂಗೆ ಬಿದ್ದು ನಂಗೆ ನಮ್ಮ ಅಣ್ಣ ಹೆಂಗೆ ಮಗಳು ಸ್ವಲ್ಪ ಹಂಗೆ ಸೈನ್ ಹಾಕೋಕೆ ಕಳಿಸಿದ್ರು. ನಾನು ಅದೇ ಥರ ಏನು ಮಾಡಿ ಓದಕ್ಕೆ ಬರೋಂಗಿಲ್ಲ, ಓದಂಗೆ ಹಾಕ್ತಿದ್ದು ಏನು ಇಲ್ಲ ಅಂಬೋದು ಅದು ಗೊತ್ತಾಗಲಿಲ್ಲ. ಸರಿ ಆಯಿತು, ರಾಜ ಇಬ್ಬರು ಚೆನ್ನಾಗಿ ಭಾಗ ಮಾಡ್ಕೊಳ್ಳೋಣ ಅಂತ ನಂಬಿಸ್ಬೇಕು. ನಾನು ಏನು ಮಾಡ್ಕ ಆ ಭರವಸೆ ಮೇಲೆ ಸೈನ್ ಹಾಕ್ಬಿಟ್ಟೆ. ಹಾಗೆ ಏನು ಮಾಡ್ಬೇಕಾದ್ರೆ ಸೈನ್ ಹಾಕಿರೋರು ರಾಜಿ ಪೇಪರ್ ಅಂಬ ನಂಗೆ ಓದಕ್ಕೆ ಬರೋಂಗಿಲ್ಲ, ಓದ್ ಹಾಕ್ತಿದ್ದೆ, ಓದಕ್ಕೆ ಬರಲ್ಲ, ಹಾಕ್ಬೇಕಿದ್ದೀನಿ. ಅದನ್ನ ಏನು ಮಾಡೋದು, ತಗೊಂಡೋಗ್ಬಿಟ್ಟು AC ಇವರು ತಹಸೀಲ್ದಾರ್ ಆಫೀಸಿಗೆ ಕೊಟ್ಬಿಟ್ಟವ್ರೆ. ಅವ್ರ ಮುಂದೆ ನಾನೇನು ಹೇಳಿಕೆ ಕೊಟ್ಟಿರಲಿಲ್ಲ ಸರ್. ಅವ್ರ ಮುಂದೆ ಹೇಳಿಕೆ ಕೊಟ್ಟಿರೋ ಈಗ ಎಂಬುದು ನನಗೆ ಗೊತ್ತಾಗಲ್ಲ, ಹೇಳಿಕೆ ಕೊಟ್ಟಿರಲಿಲ್ಲ. ಮಾಮೂಲಿ ಏನು ಅವರಿಗೆ ಸಿಕ್ಕದ ನಮ್ಮ ಅಣ್ಣ ಅಂತೇಳಿ ಏನೋ ಮಾತಾಡಿದ್ವಿ. ಮಾತಾಡೋಕ್ಕೆ ಈ ಥರ ಮಾಡಿಬಿಟ್ಟ.
ನಮ್ಮ ಮಕ್ಳು ಮರಿನ ಚಿಕ್ಕ ಚಿಕ್ಕ ಸರ್, ಹಿಂಗೆ ಮೋಸ ಮಾಡಿದ್ ನಾವ್ ಎಲ್ಲಿಗೆ ಹೋಗ್ಬೇಕು ಸರ್?
ಹ್ಞೂ.
ನಮ್ಮ ಮಕ್ಳು ಮರಿನ ಕಟ್ಕೊಂಡು.
ನೀವೇನು ಕೆಲಸ ಮಾಡ್ತೀರಮ್ಮ?
ಇಂಥ ನಾವು ಕೂಲಿ ಕೆಲಸ ಸರ್.
ಹ್ಞೂ. ಅವ್ರೇನು ಮಾಡ್ತಾರೆ ಜೂಲಪ್ಪನವರು?
ಅವ್ರು ಬರೋ ಮದ್ಗಿರು ಉಪ್ಪರ್ ಪಾಳೆ ತಿರುಗ್ತಾರೆ ಸರ್, ಹಿಂಗೆ ಅನ್ಯಾಯ ಮಾಡ್ಕೊಂಡು.
ಕಂಡಾರ ಸಿಕ್ಕಿರೆ ಹಿಂಗೆ ಮುಂಚೆ ಹಾಕೊಂಡು ಇರ್ತಾರೆ ಸರ್, ಅಷ್ಟೇ ಓಡಾಡ್ತಾರೆ.
ಎಲ್ಲಾರನ್ನ ನಾಶ ಮಾಡಿ ಓಡಾಡ್ತಾರೆ.
ಹ್ಞೂ
ಜೂಲಪ್ಪ ಅನ್ನೋನೆ ಸರ್ ಮೋಸ ಮಾಡಿ ಪಾರ್ಕ ಕುಂಡ್ರಸ್ಕೊಂಡು ಸೈನ್ ಹಾಕಕ್ ಕಳ್ಸಿರೋದು ಸರ್.
ಹ್ಞೂ. ನೀವ್ಯಾರು ಸೈನ್ ಹಾಕಿಲ್ಲ?
ನಾವ್ ಯಾರು ಸೈನ್ ಹಾಕಿಲ್ಲ ಸರ್.
ಇಲ್ಲ
ಸರಿ ಸರ್.
ನರಸಿಂಹಮೂರ್ತಿ ಅಂತ ಸರ್.
ಸರ್, ಏನಾಗ್ಬೇಕು ನೀವು ಜಮೀನು ಅವ್ರಿಗೆ?
ನಾವು ಇಲ್ಲಿ ಪಕ್ಕದೂರ್ನವರು ಸರ್.
ಹಾಂ
ಪಕ್ಕದೂರದಿಂದ ಇವರು ನಮಗೆ ವಿಶ್ವಾಸಿಗಳು.
ಹಾಂ.
ವಿಶ್ವಾಸಿಗಳಾಗಿದ್ದರಿಂದ ಇವ್ರದ್ದು ಜಮೀನು ಮತ್ತು ಕಷ್ಟ ಸುಖ ನಮಗೆ ಹೇಳ್ಕೊಳೋದ್ರಿಂದ ನಾನು ಇವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿಕೊಂಡು, ಇವರು ನಿರಾಶ್ರಿತರು, ನಿರ್ಗತಿಕರು ಆಗಿದ್ದರ ಕಾರಣದಿಂದ ಇವ್ರಿಗೆ ನಾನು ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ದೀನಿ ಸರ್.
ಹ್ಞೂ. ಈ ಜಮೀನಿಗೂ ನಿಮಗೂ ಏನು ಸಂಬಂಧ ಸರ್?
ಜಮೀನು ಏನಂದರೆ ಸ್ವಲ್ಪ ಹಣಕಾಸು ತೊಂದರೆ ಇರೋದ್ರಿಂದ ಸ್ವಲ್ಪ ಕೊಟ್ಟು ಅಗ್ರಿಮೆಂಟ್ ಹಾಕೊಂಡಿದ್ದೀನಿ. ಇವರು ಜಮೀನು ಮೂಲ ಬಂದು ನಂಜುಂಡಪ್ಪವ್ರ ಕಡೆಯಿಂದ ಇವ್ರ ತಾತ ಕೊಂಡ್ಕೊಂಡಿರೋದು. ಇವ್ರ ತಾತ ಮತ್ತೆ ಅವರಿಬ್ಬರು ಇಬ್ಬರು ಅಣ್ತಮ್ಮದಿರು, ಚಿಕ್ಕಂಜನಪ್ಪ, ದೊಡ್ಡ ಅಂಜನಪ್ಪ. ಇವ್ರ ತಾತನ ಹೆಸರು ದೊಡ್ಡ ಅಂಜನಪ್ಪ. ದೊಡ್ಡ ಅಂಜನಪ್ಪ ಮತ್ತೆ ಚಿಕ್ಕವರು ಚಿಕ್ಕಂಜನಪ್ಪ ಇರೋದ್ರಿಂದ ಜೂಲಪ್ಪ ಅನ್ನೋನು ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಸೃಷ್ಟಿ ಮಾಡಿಕೊಂಡು, ಚಿಕ್ಕಂಜನಪ್ಪ ಎಡಿಟ್ ಮಾಡಿಕೊಂಡು, ಬರೀ ಅಂಜನಪ್ಪ ಪಾಣಿಯಲ್ಲಿ ಮಿಸ್ಟೇಕ್ ಆಗಿ ಅಂಜನಪ್ಪ ಇರೋದ್ರಿಂದ ಅದಕ್ಕೆ ಸ್ಪಂದಿಸಿದಂಥ ದಾಖಲಾತಿಗಳನ್ನೆಲ್ಲ ಒದಗಿಸ್ಕೊಂಡು ಮತ್ತೆ ಇವರಿಗೆಲ್ಲ ಎದುರಿಸಿ ಹೆದರಿಸಿ ಸೈನ್ ಹಾಕೊಂಡು ಅವರಂತಾನೆ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಆದರೂ ಇವ್ರ ಪರವಾಗಿ ನಾನು ಹೋರಾಡಿದೆ. ತಹಸೀಲ್ದಾರ್ ಯಥಾಸ್ಥಿತಿ ಮಾಡಿದ್ರು. ತಿರುಗಿ ಮತ್ತೆ ಕೇಸ್ ಹಾಕೊಂಡು ಇವ್ರ ಕಡೆಯಿಂದ ಬರ್ಸ್ಕೊಂಡು ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ ಕುಟುಂಬಗಳಿಗೆ.
ಈಗ ಇವ್ರು ದೂರದಾರರು ಸೈನ್ ಹಾಕಿ ಕೊಟ್ಟಿದ್ದಾರಾ?
ದೂರದಾರು ಯಾರು ನಮ್ಮ ಪರವಾಗಿ ನಿಂತಿದ್ದಾರೆ ಹೊರತು ಅವ್ರಿಗೆ ಸೈನ್ ಹಾಕೊಟ್ಟಿಲ್ಲ. ಆದ್ರೆ ಒಬ್ಬರನ್ನ ಕರ್ಕೊಂಡೋಗಿ ಎದುರಿಸಿ ಬೆದರಿಸಿ ಅವರು ನಮಗೆ ಗಮನಕ್ಕೆ ತರದಲ್ಲೇ, ಇಲ್ಲಿ ಇವ್ರ ಕುಟುಂಬಕ್ಕೆ ಗಮನಕ್ಕೆ ತರದಲ್ಲೇ ಇವ್ರು ಮಾಡ್ಕೊಂಡಿದ್ದಾರೆ ಸರ್.
ಯಾರು ಇವ್ರು ಒಬ್ಬರದೇ ಅಷ್ಟೇ ಸೈನ್ ಹಾಕ್ಸ್ಕೊಂಡಿರೋದು?
ಒಬ್ಬರದೇ.
ಇನ್ಯಾರ್ದು ಇಲ್ಲ?
ಹೌದು ಸರ್.
ಅವರು ಚಿಕ್ಕಂಜಿನಪ್ಪನ ಮಕ್ಕಳವರು?
ಅವರು ಚಿಕ್ಕಂಜನಪ್ಪನ ಮಕ್ಕಳು ಸರ್.
ಜಮೀನ್ ಬಂದು
ಮಿಸ್ಟೇಕ್ ಏನಂದ್ರೆ ದೊಡ್ಡಂಜನಪ್ಪ ಚಿಕ್ಕಂಜನಪ್ಪ ಅಣ್ತಮ್ದಿರು ಹೆಸರಿರೋದ್ರಿಂದನೇ ಈ ತರ ತೊಂದರೆ ಆಗಿರೋದು. ಪಾಣಿಯಲ್ಲಿ ಬರೀ ಅಂಜನಪ್ಪ ಬಂದಿರೋದ್ರಿಂದನೂ ತೊಂದರೆ ಆಗಿದೆ ಸರ್.
ಅದಕ್ಕೆ ತಿದ್ದುಪಡಿ ನೀವು ಕೊಟ್ಟಿರ್ಲಿಲ್ವಾ?
ತಿದ್ದುಪಡಿಗೆ ಇಲ್ಲ ಸರ್. ಇವ್ರಿಗೆ ಕುಟುಂಬ ಸಾಕಾಣಿಕೆಯಲ್ಲೇನೆ ಇವ್ರಿಗೆ ಬಹಳ ನಿರಾಶ್ರಿತರು, ನಿರ್ಗತಿ ಆಗಿರೋದ್ರಿಂದ ಇವರು ತಾಲೂಕು ಮೆಟ್ಟಿಲು, ತಹಸೀಲ್ದಾರ್ ಮೆಟ್ಲು, ತಾಲೂಕು ಕಚೇರಿ ಮೆಟ್ಲು ಹತ್ತಕ್ಕೆ ಆಗದಿರೋ ಕಾರಣ ಇವ್ರು ಏನು ಮಾಡ್ಕೊಂಡಿಲ್ಲ ಸರ್.
ನೀವೇ ಇವ್ರ ಪರವಾಗಿ ಹೋರಾಟ ಮಾಡ್ತಿದ್ದೀರಿ?
ಹೌದು ಸರ್.
ಈ ಮುಂದೆ
ಮುಂದೆ ಏನಿಲ್ಲ ಸರ್, ಇಲ್ಲಿ ತಹಸೀಲ್ದಾರ್ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂದರೆ ನಾವು ಮುಂದಕ್ಕೆ AC ಸಾಹೇಬ್ರ ಗಮನಕ್ಕೆ ತಂದು ಅವ್ರ ಕಡೆ ಮೊರೆ ಹೋಗ್ತೀವಿ ಸರ್. ನ್ಯಾಯಕ್ಕಾಗಿ ಹೋರಾಡ್ತೀವಿ ಸರ್. ಹೌದು ಸರ್.
ಏನಮ್ಮ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದೀರಮ್ಮ ಇವರು? ನೀವೆಲ್ಲ ಸೈನ್ ಹಾಕಿ ಕೊಟ್ಟಿದ್ದೀರಾ? ನಿಮ್ದು ಒಪ್ಪಿಗೆ ಇದೆಯಾ? ಈಗ ಇವ್ರು ನಿಮ್ಮ ಮನೆ ಮಾಡಿರೋದು ಜೂಲಪ್ಪ ಅನ್ನೋರು, ನಿಮ್ಮ ತಾತ ಅವರ ತಮ್ಮನ ಮಕ್ಕಳು.
ತಮ್ಮನ ಮಕ್ಕಳು.